ಏನಿಲ್ಲ ಸರ್, ಅವರಿಗೆ ಯಾರಿಂದನೂ ತೊಂದರೆ ಆಗಿಲ್ಲ ಸರ್. ತಹಶೀಲ್ದಾರ್ ಪ್ರವೀಣು, ಸಿರಸ್ತಿದಾರ್ ಗುರುರಾಜು ಅವರಿಬ್ಬರೇ ಸರ್ ನನ್ನ ಗಂಡನ ಕಾರಣಕ್ಕೆ. ನನ್ನ ಗಂಡ ಸಾಯೋಕೆ ಅವರೇ ಕಾರಣ ಸರ್. ನನ್ನ ಗಂಡ ಎಷ್ಟು ಒಂದು ಇರುವೆ ಸಾಯ್ಸೋಕ್ಕೂ ಹೆದ್ರಿಕೊಳ್ಳೋರು ಹೋಗಿ ಪಾಯ್ಸನ್ ಕುಡ್ದಿದ್ದಾರೆ ಅಂದರೆ ಅವ್ರು ಎಷ್ಟು ಕಿರುಕುಳ ಕೊಟ್ಟಿರಬೇಕು ಸರ್ ನನ್ನ ಗಂಡಗೆ, ಎಷ್ಟು ಚಿತ್ರಹಿಂಸೆ ಕೊಟ್ಟಿರಬೇಕು, ಮಾನಸಿಕವಾಗಿ ಅವ್ರು ಎಷ್ಟು ಕುಗ್ಗೋಗಿರ್ಬೇಕು ಸರ್. ಬರೀ 20,000 ರೂಪಾಯಿಂದು ಫೋರ್ಜರಿ ಸೈನ್ ಅವರೇ ಫೈಲ್ ಸೃಷ್ಟಿ ಮಾಡಿ ನನ್ನ ಗಂಡನ ಮೇಲೆ ಎತ್ತಾಕಿ, ನೋಡಿ ನೀನು ಹಿಂಗೆ ಮಾಡಿದೀಯಾ ಅಂತ ಹೇಳೋ ಹೊತ್ತಿಗೆ, ನಾನು ಹಿಂಗೆ ಮಾಡಿಲ್ಲ ಸರ್, ಸುಳ್ಳು ಹೇಳ್ಬಿಡಿ, ನಾನು ನಿಮ್ಮ ಕಾಲು ಕಡ್ಕೋತೀನಿ ಅಂತ ಹೇಳೋ ಹೊತ್ತಿಗೆ, ನೀನು ಇಲ್ಲ ನೀನೇ ಮಾಡಿದೀಯಾ, ನೀನು ಕೆಲಸದಿಂದ ತೆಗ್ದಾಕ್ತೀನಿ, ನೀನು ಬಾ ಮೀಟಿಂಗ್ಗೆ ನಿಂಗೆ ಐತೆ ಅಂತ ಹೇಳಿ ಸರ್ ಸರಿಯಾಗೆಲ್ಲ ಕೆಡ್ದಾಗೆಲ್ಲ ಬೈದು ಅವ್ರು ಹೆದ್ರಿಕೊಂಡು ಹೋಗಿ ಪಾಯ್ಸನ್ ತೊಗೊಂಡಿದ್ದಾರೆ ಸರ್. ಅದಕ್ಕೆ ಸರ್ ತೊಗೊಂಡಿರೋದು. ಅವ್ರು ಅವಾಗ್ಲಿಂದ ಹೇಳ್ತಿದ್ರು ಸರ್, ನಾನು ತಾಲೂಕು ಆಫೀಸ್ಗೆ ಯಾಕಾದರೂ ಬಂದು ಕೆಲಸ ಮಾಡಕ್ಕೆ ನಂಗೆ ಇಷ್ಟೆಲ್ಲ ಟಾರ್ಚರ್ ಕೊಡ್ತಿದ್ದಾರೆ, ಚಿತ್ರಹಿಂಸೆ ಕೊಡ್ತಿದ್ದಾರೆ ನನಗೆ. ಹೌದು ಸರ್, ಡೈಲಿ ಆಫೀಸಿಂದ ಬಂದಾಗೆಲ್ಲ ಡಲ್ ಆಗಿರೋರು ಸರ್. ಮನೆಯಿಂದ ಹೋಗ್ಬೇಕಾದ್ರೆ ಚೆನ್ನಾಗಿರ್ತಿದ್ರು ಸರ್. ಆಫೀಸಿಂದ ಬತ್ತು ಅಂದರೆ ನನಗೆ ಊಟನೂ ಬೇಡ ಏನು ಬೇಡ, ನಾನು ಮಲ್ಕೋತೀನಿ ಅಂದರು. ಮಲ್ಕೊಂಡಿದ್ದು ನಿದ್ದೆ ಐತೇನ್ರಿ, ಚೆನ್ನಾಗೈತೇನ್ರಿ, ಯಾಕೆ ಕನ್ವರ್ಸ್ತಿದ್ರು ಅಂತ ಕೇಳಿದ್ರೆ, ನಂಗೆ ನಿದ್ದೆನೇ ಬರಲ್ಲ, ನಿದ್ದೆಲೂ ಬರೀ ಆಫೀಸ್ ಟಾರ್ಚರೇ ಬರುತ್ತೆ, ನೆಮ್ಮದಿಗೆ ನಿದ್ದೆನೂ ಮಾಡೋಕ್ಕೂ ಆಗ್ತಿಲ್ಲ ನನಗೆ ಅಂತ ಹೇಳೋರು ಸರ್. ಆಫೀಸೇ ಕನ್ಸು ಬೀಳುತ್ತೆ, ಬರೀ ಆಫೀಸಲ್ಲೇ ಇದ್ದೀನಿ ಅಂತ. ಅವ್ರು ಮಿನಿಮಮ್ 5.5 ಗಂಟೆ ಕೆಲಸ ಮಾಡಿಸ್ಕೋಬೇಕು ಸರ್ 10 ಗಂಟೆಯಿಂದ. ಅದು ನನ್ನ ಗಂಡ ಕೇಳಿ ಮ್ಯಾಕ್ಸಿಮಮ್ 11 ಗಂಟೆ 12 ಗಂಟೆ ಗಂಟನೂ ಕೆಲಸ ಮಾಡಿಸ್ಕೊಳ್ಳೋರು ಸರ್. ಹಬ್ಬದ ದಿನನೂ ಬಿಡ್ತಿರ್ಲಿಲ್ಲ ಸರ್, ಸಂಡೇ ಸ್ಯಾಟರ್ಡೆ ಬಿಡ್ತಾನೆ ಇರಲಿಲ್ಲ ಸರ್. ಫೋನ್ ಮಾಡಿ ಫೋನ್ ಮಾಡಿ ನನ್ನ ಗಂಡ ಊಟ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ ಸರ್. ಹೌದು ಸರ್, ಚಿಕ್ಕ ಚಿಕ್ಕ ವಿಷಯಕ್ಕೂ ಅಲ್ಲೆಲ್ಲ ಸಿಬ್ಬಂದಿ ಮುಂದೆ ಮುಂದೆ ಎಲ್ಲ ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯನೂ ತೆಗ್ದ್ಬಿಟ್ಟು, ನೀನು ಅಂಥವನು, ನೀನು ದುಡ್ಡು ಮಾಡಿಕೊಡಲ್ಲ, ನಿಂಗೆ ಏನು ಕೆಲಸ ಬರಲ್ಲ, ನೀನು ಇಲ್ಲೇನು ಕೆಲ್ಸಕ್ಕೆ ನಾ ಅನ್ಲಾಯಕು, ನೀನು ಏನಕ್ಕಿದೆಯಾ, ಹೋಗಿ ಸಾಯೋಗು, ನಿನ್ನಂಥವ್ರು ಏನಕ್ಕೆ ಬದುಕಿರ್ಬೇಕು, ನಾನೇ ಒಂದಿನ ನಿನ್ನನ್ನು ಇದು ತೊಲೆಗೆ ನೇತಾಕ್ತೀನಿ. ತಹಶೀಲ್ದಾರು ಸರ್, ಗುರುರಾಜು ಅಷ್ಟೇ ಸರ್. ಅವನು ಕೆಟ್ಟ ಕೆಟ್ಟದಾಗೆಲ್ಲ ಬೈದು ನನ್ನ ಗಂಡನ ಹೊಟ್ಟೆ ಉರ್ಸಿದಾನೆ ಸರ್. ಅವ್ರು ಯಾವತ್ತೂ ಚೆನ್ನಾಗಿರಲ್ಲ ಸರ್ ಅವರಿಬ್ಬರೂ. ಅಂತ ಪಾಪದವ್ರಿಗೆ ಮೋಸ ಮಾಡಿದವ್ರಿಗೆ ನಿಜ ಚೆನ್ನಾಗಿರಲ್ಲ ಸರ್. ನಾನು ಏನು ಮಾಡಲಿ ಸರ್ ಇವಾಗ? ಇನ್ನೂ ಚಿಕ್ಕ ಏಜು ಸರ್, ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು, ಪುಟಾಣಿ ಮಕ್ಕಳು ಸರ್. ಆ ಪುಟಾಣಿ ಮಕ್ಳು ಹೆಂಗ್ಲಿ ಸಾಕಿ ಸರ್? ಜೀವನ ಪೂರ್ತಿ ಹೆಂಗೆ ಒಬ್ಬಳೇ ಒಬ್ಬಂಟಿಯಾಗಿ ಜೀವನ ಮಾಡಲಿ ಹೇಳಿ ಸರ್? ನ್ಯಾಯ ಕೊಡಿ ಸರ್ ನನಗೆ. ನನ್ನ ಮಕ್ಕಳು ಕಟ್ಕೊಂಡು ನಾನು ಏನು ಮಾಡಲಿ? ಅಪ್ಪ ಅಂತ ಯಾರು ಕರೀತಾರೆ ಸರ್ ನನ್ನ ಮಕ್ಕಳು? ನನ್ನ ಮಕ್ಕಳು ಯಾರನ್ನ ಅಪ್ಪ ಅಂತ ಕರೀತಾರೆ? ಜೀವನ ಪೂರ್ತಿ ಏನು ಮಾಡ್ತೇವೆ ಅಪ್ಪನ ಪ್ರೀತಿ ಇಲ್ದೇನೆ? ನಂಗೆ ಜೀವನ ಪೂರ್ತಿ ಕೊರಗೋ ಥರ ಮಾಡಿಬಿಟ್ರು ಸರ್ ಲೋಫರ್ ನನ್ನ ಮಕ್ಕಳು. ಜೀವನ ಪೂರ್ತಿ ನನ್ನ ಮಕ್ಕಳು ಅಪ್ಪನ ಪ್ರೀತಿ ಇಲ್ದೇನೆ ಬೆಳೆಯೋ ಥರ ಮಾಡಿಬಿಟ್ರು ದರಿದ್ರು ನನ್ನ ಮಕ್ಕಳು ಅವರಿಂದ. ನನ್ನ ಹೆಸರು ಶ್ರುತಿ ಸರ್.
ಸಂಬಂಧಪಟ್ಟ ಅಧಿಕಾರಿಗಳು ಶ್ರುತಿಗೆ ನ್ಯಾಯ ಒದಗಿಸಬೇಕು ಹಾಗೂ ಸರ್ಕಾರಿ ಉದ್ಯೋಗ ಒದಗಿಸಬೇಕೆಂದು ಸಾರ್ವಜನಿಕರು ಆಗ್ರಹಪಡಿಸಿದ್ದಾರೆ. Jai Karnataka news, Mysuru.